ನಮಸ್ತೆ, ನಾನು ಕನ್ನಡಿಗ ದಾಸ್ ಮಾತಾಡ್ತಾ ಇದ್ದೀನಿ. ಇವತ್ತು ನಿಮಗೊಂದು ಒಂದು ವಿಶೇಷವಾದ ವೈದ್ಯಕೀಯ ಪದ್ಧತಿ ಬಗ್ಗೆ ತಿಳಿಸ್ಕೊಡ್ತೇನೆ. ನೀವು ಹಲವಾರು ವೈದ್ಯಕೀಯ ಪದ್ಧತಿ ಬಗ್ಗೆ ಕೇಳಿರ್ಬೋದು. ಆಲೋಪತಿಕ್ ಇರ್ಬೋದು, ಹೋಮಿಯೋಪತಿಕ್ ಇರ್ಬೋದು, unani ಇರ್ಬೋದು, ಸಿದ್ಧೌಷಧ ಇರ್ಬೋದು. ಅದರಲ್ಲಿ ಈ ನಾಟಿ ಮತ್ತು ಗಿಡಮೂಲಿಕೆಯಿಂದ ತಯಾರಾದ ಔಷಧಿ ನೀಡುವ ಒಂದು ನಾಟಿ ವೈದ್ಯಕೀಯ ಪದ್ಧತಿ ಕೂಡ ಒಂದಿದೆ. ಇಂತಹ ಒಂದು ವೈದ್ಯಕೀಯ ಪದ್ಧತಿಯಲ್ಲಿ ಕೆಲಸ ಮಾಡುತ್ತಿರುವಂತಹ ಒಬ್ಬ ವಿಶೇಷ ವ್ಯಕ್ತಿಯನ್ನ ಇವತ್ತು ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಇವರ ಹೆಸರು ಬಂದ್ಬಿಟ್ಟು mohan gowda ಅಂತೇಳಿ. ಶಿವಮೊಗ್ಗದಿಂದ ಕೊಪ್ಪ ಶೃಂಗೇರಿ ಮಾರ್ಗವಾಗಿ ಸುಮಾರು ಒಂದು 28 ಕಿಲೋಮೀಟರ್ ದೂರದಲ್ಲಿರುವಂತಹ ಕೊರಳುಕೊಪ್ಪ ಎಂಬ ಒಂದು ಚಿಕ್ಕ ಗ್ರಾಮದಲ್ಲಿ ಇವರು ಈ ನಾಟಿ ಔಷಧಿ ಪದ್ಧತಿಯನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಏನಪ್ಪ ಇವರು ಸ್ಪೆಷಲ್ ಅಂತಂದ್ರೆ, ಇವರು ನಿಮ್ಮ ನಾಡಿಯ ಮಿಡಿತವನ್ನು ಆಲಿಸಿ ಅಥವಾ ನಿಮ್ಮ ನಾಡಿಯನ್ನ ಪರೀಕ್ಷಿಸಿ ನಿಮಗೆ ಯಾವ ರೋಗ ಇದೆ ಅಂತ ಹೇಳಿ ಕರಾರುವಕ್ಕಾಗಿ ಹೇಳ್ತಾರೆ. ಮತ್ತೆ ಅದರ ಲಕ್ಷಣಗಳನ್ನು ಕೂಡ ಯಥಾವತ್ತಾಗಿ ನಿಮಗೆ ಹೇಳಬಲ್ಲಂತ ಒಂದು ನಾಡಿ ವಿದ್ಯೆಯನ್ನ ಪಾರಂಗತ ಮಾಡಿಕೊಂಡಿರುವಂತ dhanvatari ವೈದ್ಯರು ಇವರು. ಇವರ ಬಳಿ ತುಂಬಾ ಕಾಯಿಲೆಗಳಿಗೆ ಇವರು ಔಷಧನ, ಗಿಡಮೂಲಿಕೆ ಔಷಧನ ನೀಡ್ತಾರೆ. ಶುಗರ್ ಆಗಿರ್ಬೋದು, ಕಿಡ್ನಿ ಸಮಸ್ಯೆಗಳಾಗಿರ್ಬೋದು, ಅಥವಾ ಹಾರ್ಟಿಗೆ ಸಂಬಂಧಪಟ್ಟಂತ ಯಾವುದೇ ಒಂದು ಕಾಯಿಲೆಗಳಾಗಿರ್ಬೋದು, ಅಥವಾ ನರಮಂಡಲಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಾಗಿರ್ಬೋದು, ಅಥವಾ ಲಿವರ್ಗೆ ಸಂಬಂಧಪಟ್ಟ ಯಾವುದೇ ಕಾಯಿಲೆಗಳಾಗಿರ್ಬೋದು, ಬುದ್ಧಿಮಾಂದ್ಯತೆ ಆಗಿರ್ಬೋದು, ಅಥವಾ ಮೂಳೆಗಳಿಗೆ ಸಂಬಂಧಪಟ್ಟ ಯಾವುದೇ ಕಾಯಿಲೆಗಳಾಗಿರ್ಬೋದು, ಅಥವಾ ಡಿಸ್ಕು, ಸ್ಪೈನಲ್ ಕಾರ್ಡ್ ಆಗಿರ್ಬೋದು, ಅಥವಾ ಸೊಂಟದ ಡಿಸ್ಕ್ ಸಂಬಂಧಪಟ್ಟಂತ ಕಾಯಿಲೆಗಳಾಗಿರ್ಬೋದು, ವಾತ, ಪಿತ್ತ, ಕಫ, ಯಾವುದೇ ರೀತಿಯ 99 ಭಾಗ ಕಾಯಿಲೆಗಳು ಕೂಡ ಇವರು ಔಷಧಿಯನ್ನು ಕೊಡಬಲ್ಲಂತ ಒಂದು ಶಕ್ತಿಯನ್ನು ಹೊಂದಿದ್ದಾರೆ. ಅದರಲ್ಲಿ ಇವತ್ತು ನಾನು ಒಂದು ಸ್ಪೆಷಲ್ ಆಗಿ ನಾನು ಮುಂದಿನ ಹಂತದಲ್ಲಿ ಬೇರೆ ಬೇರೆ ಒಂದು ವಿಡಿಯೋನ ಮಾಡಿಬಿಟ್ಟು, ಬೇರೆ ಬೇರೆ ವಿಡಿಯೋ ಮಾಡಿಬಿಟ್ಟು ಅವ್ರು ಯಾವ್ಯಾವ ಕಾಯಿಲೆಗಳಿಗೆ ಔಷಧಿನ ನೀಡ್ತಾರೆ ಅನ್ನೋದನ್ನ ನಾನು ಬೇರೆ ಬೇರೆ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದರಲ್ಲಿ ಒಂದು ಇವತ್ತು ಪರ್ಟಿಕ್ಯುಲರ್ ಆಗಿ ಒಂದು ಕಾಯಿಲೆಗಳ ಬಗ್ಗೆ ಹೇಳ್ತೀನಿ. ಇವರು ಸ್ಪೈನಲ್ ಕಾರ್ಡ್ ಮತ್ತೆ ಈ ಡಿಸ್ಕ್ಗೆ ಸಂಬಂಧಪಟ್ಟ ಅಂತ ಈ ಡಿಸ್ಕ್ ಸ್ಲಿಪ್ ಆಗೋದಾಗಿರ್ಬೋದು ಅಥವಾ ಡಿಸ್ಕ್ಗೆ ಸಂಬಂಧಪಟ್ಟ ಕಾಯಿಲೆಗಳಾಗಿರ್ಬೋದು, ಇಂಥ ಕಾಯಿಲೆಗಳನ್ನ, ಮೂಳೆಗೆ ಸಂಬಂಧಪಟ್ಟ ಕಾಯಿಲೆಗಳನ್ನ ಗುಣಪಡಿಸಲು ಸಿದ್ಧಹಸ್ತರು. ಈ ಡಿಸ್ಕ್ ಸಮಸ್ಯೆಗಳು ಮತ್ತೆ ಈ ಸ್ಪೈನಲ್ ಕಾರ್ಡ್ನ ಸಮಸ್ಯೆಗಳು ಯಾವುದರಿಂದ ಬರುತ್ತೆ ಅಂದ್ರೆ, ಸಾಮಾನ್ಯವಾಗಿ ನೀವು ನಿರಂತರವಾಗಿ ಒಂದೇ ಭಂಗಿಯಲ್ಲಿ ಕುಳಿತು ಕೆಲಸ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ಎಲ್ಲೋ ನೀವು ಆಕ್ಸಿಡೆಂಟ್ ಅಲ್ಲಿ ಬಿದ್ದು, ನೀವು ಆಕ್ಸಿಡೆಂಟ್ ಆದಾಗ ನಿಮ್ಮ ಮೂಳೆಗೆ ಹೊಡೆತ ಬಿದ್ದು ಡಿಸ್ಕ್ ಸ್ಲಿಪ್ ಆಗೋದಾಗಿರ್ಬೋದು, ಡಿಸ್ಕಿನ ತೊಂದರೆ ಬೀಳೋದಾಗಿರ್ಬೋದು, ಅಥವಾ ನೀವು ಅತಿಯಾದ ಭಾರ ಎತ್ತಿದಾಗ ನಿಮ್ಮ ಡಿಸ್ಕ್ ಸ್ಲಿಪ್ ಆಗೋದಾಗಿರ್ಬೋದು. ಈ ತರ ಸಣ್ಣ ಸಮಸ್ಯೆಗಳು ಉಂಟಾದಾಗ ಅದಕ್ಕೆ ನೀವು ತಕ್ಷಣ ಔಷಧಿಗಳನ್ನ ಅಥವಾ ಚಿಕಿತ್ಸೆಯನ್ನ ಪಡೆಯದೇ ಇದ್ದಾಗ ಅದು ಮುಂದೊಂದು ದಿವಸ ನಿಮ್ಮ ಪೂರ್ತಿ ನರಮಂಡಲವನ್ನ ಶಕ್ತಿಹೀನಗೊಳಿಸುತ್ತದೆ. ನಿಮ್ಮ ಸಾಮಾನ್ಯ ಕೆಲವೊಮ್ಮೆ ಈ ಸೊಂಟದ ಡಿಸ್ಕ್ ಸಮಸ್ಯೆ ಆದಾಗ ನಿಮ್ಮ ಕಾಲುಗಳು ಶಕ್ತಿಹೀನ ಆಗುತ್ತೆ, ನಂತರ ನಿಂತ್ಕೊಳಕ್ಕಾಗೋದಿಲ್ಲ ಅಥವಾ ಸರಿಯಾಗಿ ನಡೆಯೋದಕ್ಕಾಗಲ್ಲ, ಕೊನೆ ಕೊನೆಗೆ ನಿಮಗೆ ಓಡಾಡೋಕ್ಕೂ ಆಗೋದಿಲ್ಲ ಅಂತ ಒಂದು ಪರಿಸ್ಥಿತಿ ಉಂಟಾಗುತ್ತೆ. ಇಂಥ ಒಂದು ಕಾಯಿಲೆಗಳು ತುಂಬಾ ಜನ ಇತ್ತೀಚೆಗೆ ಇಂಥ ಡಿಸ್ಕ್ ಸಮಸ್ಯೆಗಳು, ಸ್ಪೈನಲ್ ಕಾರ್ಡ್ ಡಿಸ್ಕ್ ಆಗಿರ್ಬೋದು, ಸೊಂಟ ಸಮಸ್ಯೆ, ಇಂಥ ತುಂಬಾ ಸಮಸ್ಯೆಗಳು ಇತ್ತೀಚೆಗೆ ತುಂಬಾ ಜನ ಇಂಥ ಸಮಸ್ಯೆಗಳು ತುತ್ತಾಗಿ ಬಳಲ್ತಾ ಇದ್ದಾರೆ. ಸೊ ಇಂಥವ್ರು ನೀವು ಕೆಲವೊಮ್ಮೆ ಆಸ್ಪತ್ರೆಗೆ ಹೋದಾಗ ನಿಮಗೆ ಚಿಕಿತ್ಸೆ ಕೊಟ್ಟರು ಕೂಡ ಕೆಲವೊಮ್ಮೆ ಗುಣ ಆಗೋದಿಲ್ಲ, ಕೆಲವೊಮ್ಮೆ ಆಪರೇಷನ್ ಮಾಡಬೇಕಾದ ಸಂದರ್ಭಗಳು ಬರ್ತವೆ. ಅಂತ ಆಪರೇಷನ್ ಮಾಡು ಕೂಡ ಕೆಲವರು ಎಷ್ಟೋ ಜನ ಆಪರೇಷನ್ ಮಾಡಿ ಕೂಡ ಇಂಥ ಕಾಯಿಲೆಗಳು ವಾಸಿಯಾಗದೇ ಇರುವಂತ ಅನೇಕ ಉದಾಹರಣೆಗಳು ನಾನು ನೋಡಿ. ನಾನು ಕೂಡ ಈ ಡಿಸ್ಕ್ ಸಮಸ್ಯೆಯಿಂದ ಬಳಲಿದ್ದವನು ಕೂಡ. ನಾನು ಇವತ್ತು ನಿಮ್ಮ ಮುಂದೆ ನಿಂತ್ಕೊಂಡು ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ ಅದಕ್ಕೆ ನಾನು ಯಾರು ಮಾತಾಡ್ತೀನಿ ಆ ವ್ಯಕ್ತಿನೇ ಕಾರಣ. ಸೊ ಇಂಥ ಯಾವುದೇ ಸಮಸ್ಯೆ ಇದ್ರೂ ಕೂಡ ನೀವು ಧೈರ್ಯವಾಗಿ ಯಾವುದೇ ಸಂಕೋಚ ಭಯ ಪಡದೆ ಇವತ್ತು ಈ ವ್ಯಕ್ತಿನ ಭೇಟಿ ಮಾಡ್ಬೋದು. ಭೇಟಿ ಮಾಡಿಬಿಟ್ಟು ನೀವು ಚಿಕಿತ್ಸೆಯನ್ನು ಪಡ್ಬೋದು. ನಿಮ್ಮ ಕಾಯಿಲೆ 100ಕ್ಕೆ 100ರಷ್ಟು ಕೂಡ ಗುಣ ಆಗುತ್ತೆ ಅನ್ನೋದು ನಾನು ಭರವಸೆಯನ್ನ ನೀಡ್ತೀನಿ. ಇವರು ಸಾಮಾನ್ಯವಾಗಿ ಗುರುವಾರ ಮತ್ತೆ ಭಾನುವಾರ ಚಿಕಿತ್ಸೆಯನ್ನ ನೀಡ್ತಾರೆ. ಬೆಳಗ್ಗೆ 5 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ನೀವು ರೋಗಿಗಳನ್ನ ಪರೀಕ್ಷೆ ಮಾಡ್ತಾರೆ. ಇವರ ಚಿಕಿತ್ಸೆ ಬೆಂಗಳೂರಿನಲ್ಲಿ ಕೂಡ ಅವೈಲಬಲ್ ಇದೆ. ನೀವು Jeeva Sanjeevani Foundation ಅಂತ ಬೆಂಗಳೂರಿನಲ್ಲಿ ಇವ್ರದ್ದೊಂದು ಟ್ರಸ್ಟ್ನ ಮಾಡಿಕೊಂಡು ಇಲ್ಲೂ ಕೂಡ ಇವರ ಸೇವೆ ಬೆಂಗಳೂರಿನಲ್ಲೂ ಕೂಡ ಲಭ್ಯ ಆಗಬೇಕು ಅಂತೇಳಿ Jeeva Sanjeevani Foundation ಟ್ರಸ್ಟ್ ಅಂತ ಒಂದು ಮಾಡಿಕೊಂಡು ಇಲ್ಲೂ ಕೂಡ ಅವರ ಸೇವೆಯನ್ನ ತುಂಬಾ ಜನಗಳಿಗೆ ತಲುಪಿಸುವ ಒಂದು ವ್ಯವಸ್ಥೆ ಕೂಡ Jeeva Sanjeevani Foundation ಮಾಡ್ತಾ ಇದೆ. ನೀವು ಕೂಡ Jeeva Sanjeevani Foundation ಕೂಡ ಸಂಪರ್ಕ ಮಾಡಿಬಿಟ್ಟು ಮಾಹಿತಿನ ಪಡೆದ್ಬಿಟ್ಟು ಈ ವ್ಯಕ್ತಿನ ಮೀಟ್ ಮಾಡಿಬಿಟ್ಟು ನಿಮ್ಮ ಸಕಲ ರೋಗಗಳನ್ನು ಕೂಡ ಸಕಲ ರೋಗಗಳು ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸ್ಕೋಬಹುದು ಅಂತ ಇಲ್ಲಿ ತಿಳಿಸಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.